Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನೀವು ನನ್ನ ತಂಗಿ ಮದುವೆದು ಹಳದಿ ಅಕ್ಷತೆ ಕಲಿಸೋದು ಮತ್ತು ಮದುವೆ ನಾಂದಿ ಎಲ್ಲದನ್ನೂ ತೋರಿಸ್ಕೊಟ್ಟಿದ್ದೀನಿ ಅಲ್ವಾ. ನೆಕ್ಸ್ಟ್ ನಾನಿವತ್ತು ಗೃಹ ಪ್ರವೇಶದ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಗೃಹ ಪ್ರವೇಶ ಹೇಗಿತ್ತು ಹೇಳೋದನ್ನು ನೋಡ್ಕೊಂಡು ಬರೋಣವಾ, ಸ್ಟಾರ್ಟ್ ಮಾಡೋಣವಾ? ಫ್ರೆಂಡ್ಸ್, ಈಗ ನೋಡಿ ನಾವು ಮದುವೆ ಎಲ್ಲ ಮುಗಿಸ್ಕೊಂಡು, ಅಂದರೆ ಮದುವೆ ಸಿರ್ಸಿನಲ್ಲಾಗಿತ್ತು. ಸೊ ಸಾಯಂಕಾಲ ಗೃಹಪ್ರವೇಶ ಹೊನ್ನಾವರದಲ್ಲಿತ್ತು. ಸೊ ಅದಕ್ಕೋಸ್ಕರ ಈಗ ನಾವು ಹೊನ್ನಾವರಕ್ಕೆ ಹೋಗ್ತಾ ಇದ್ದೀವಿ. ಆಗಲೇ ನಾವು ಅಲ್ಲಿ ಹೋಗಿ ತಲುಪೋಷ್ಟರಲ್ಲಿ ರಾತ್ರಿ ಆಗಿಬಿಟ್ಟಿತ್ತು. ಒಂದು ನಾಲ್ಕು ಕಾಲು ನಾಲ್ಕೂವರೆ ಹಾಗೆ ನಾವು ಸಿರ್ಸಿನ ಬಿಟ್ಟಿದ್ದೀವಿ. ಸೊ ಹೊನ್ನಾವರಕ್ಕೆ ನಾವಲ್ಲಿ ಹೋಗಿ ತಲುಪೋಷ್ಟೊತ್ತಿಗೆ ಸುಮಾರು ಸೆವೆನ್ ಸೆವೆನ್ ತರ್ಟಿ ಆಗಿತ್ತು. ಹಾಗೆ ಗೃಹಪ್ರವೇಶದ ಮನೆಗೆ ಈಗ ನಾವು ಇಲ್ಲಿ ಬಂದು ತಲುಪಿದ್ದೀವಿ. ಮತ್ತು ನೀವಿಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಎಲ್ಲ ಲೈಟಿಂಗ್ಸ್ ಎಲ್ಲ ಮಾಡಿ ಡೆಕೋರೇಟ್ ಮಾಡಿದ್ದಾರೆ. ಮತ್ತು ನಾವೀ ಅಂದರೆ ಮದುಮಕ್ಕಳು ಇನ್ನೂ ಬಂದಿರಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಹೊತ್ತು ಇಲ್ಲಿ ವೇಟ್ ಮಾಡಿದ್ವಿ. ಅವ್ರು ಬಂದ ಮೇಲೆ ಆಮೇಲೆ ಕೆಲವಷ್ಟು ಪ್ರೊಸೀಜರ್ಗಳೆಲ್ಲ ಇರ್ತವೆ ಅಲ್ವಾ, ನಿಮಗೆ ಗೊತ್ತೇ ಇದೆ ಮದುವೆ ಅಂದಮೇಲೆ ಎದುರುಗೊಳ್ಳೋದು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅಜಯ್ ಮನೆಯಲ್ಲೂ ಕೂಡ ಆ ಕಡೆಯಿಂದ ಅವರು ಎದುರುಗೊಳ್ಳೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಮತ್ತು ಈ ಕಡೆಗೂ ಅಷ್ಟೇ ದೀಪಾ ಮತ್ತು ಅಜಯ್ ಇಬ್ರು ಫುಲ್ ಅವ್ರಿಗೆ ಬಂದ ತಕ್ಷಣ ಬಾಸಿಂಗ ಎಲ್ಲ ಕಟ್ಟಿ ಎಲ್ಲ ಮಾಡ್ತಾ ಇದ್ದಾರೆ. ಯಾಕೆಂದರೆ ಟ್ರಾವೆಲ್ ಮಾಡೋದಲ್ವಾ, ಸೊ ಅದನ್ನು ಇಟ್ಕೊಂಡೇ ಬರೋದು ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಬಾಸಿಂಗನ ತೆಗೆದಿದ್ರು. ಸೊ ಇವಾಗ ಪುನಃ ಗೃಹ ಪ್ರವೇಶಕ್ಕೆ ಅಂತ ಅಂದ್ಕೊಂಡು ಬಾಸಿಂಗನ ಈಗ ಕಟ್ಟುವಂತಹ ಒಂದು ಪದ್ಧತಿ ಇರುತ್ತೆ. ಸೊ ಈಗ ನೋಡಿ ಬಾಸಿಂಗ ಕಟ್ತಾ ಇದ್ದಾರೆ. ನೆಕ್ಸ್ಟ್ ನೋಡಿ ಬಾಸಿಂಗ ಕಟ್ಕೊಂಡಾದ್ಮೇಲೆ ಎದುರುಗೊಳ್ಳೋ ಶಾಸ್ತ್ರ ಹೇಗಿದೆ ಅಂತ ನೋಡೋಣವಾ.
ಇದಿರುಗೊಳ್ಳುವ ಬಾಸಖಿ ಮುದದಿ ಪದುಮನಾಭನ ಸದಮಲಾಂಗ ಶ್ರೀಕರನ ಮದನ ಪಿತ ಶ್ರೀಕೃಷ್ಣನ ಇದಿರುಗೊಳ್ಳುವ ಬಾಸಖಿ. ನಾರಿಮಣಿಯರೆಲ್ಲ ಸೇರಿ ಚಾರು ವಿಭವದಿಂದಲಿ ಬೋರಿಡುವ ವಾದ್ಯದೊಡನೆ ವಾರಿಜಾಕ್ಷ ಹರಿಯನು ಇದಿರುಗೊಳ್ಳುವ ಬಾಸಖಿ ಮುದದಿ ಪದುಮನಾಭನ ಪರಿಮಳದ ಜಲದೊಳು ಚರಣವನ್ನು ತೊಳೆಯುತ್ತ ಪರಿಪರಿಯಿಂದ ಬಣ್ಣಿಸುತ್ತ ಪರಮಪುರುಷರಂಗನ ಇದಿರುಗೊಳ್ಳುವ ಬಾಸಕಿ ಮುದದಿ ಪದುಮನಾಭನ ಇದಿರು.
ಈಗ ನೋಡಿ, ಗೃಹ ಪ್ರವೇಶದ ಪದ್ಧತಿ ಇರುತ್ತೆ. ಎಲ್ಲ ಹೊಸ್ತಿಲು ಪೂಜೆ ಮಾಡೋದು ಮತ್ತು ಉಡಿ ತುಂಬೋದು ಅದೆಲ್ಲ ಮುಗಿಸ್ಕೊಂಡು ಗೃಹ ಪ್ರವೇಶ ಮಾಡುವಂಥ ಪದ್ಧತಿ ನೋಡ್ತಾ ಹೋಗೋಣ.
ಗೃಹಪ್ರವೇಶಾಖ್ಯಂ ಕರ್ಮ ಕರಿಷ್ಯೆ. ತನ್ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜಾರಾಧನಂಚ ಕರಿಷ್ಯೆ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ. ಓಂ ರಕ್ಷಾಂ ಧಾರಯಾಮಿ. ಓಂ ಯಶೋಶ್ರೀ ಗಣಪತಯ ನಮಃ ಸತ್ವಾಮ ವರ್ಗಣಸಮಂ ಕವೀನಾಂ ನರುತೆ ತ್ವತ್ಕ್ರಿಯತೆ ಕಿಂಚನಾರೆ ಮಹಾಮಸ್ತಮಗಮಂಚಿತ್ರಮರ್ಷ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ. ಕಾರ್ಯಂ ಮೇ ಸಿದ್ಧಿಮಾಯಾಂ ಪ್ರಸನ್ನೇ ತ್ವಯಿ ವಿಘ್ನಾನಿ. ಓಂ ಹ್ರೀಂ ಓಂ ವಾಸ್ತುಪುರುಷಾಯ ನಮಃ. ಓಂ ಹ್ರೀಂ ಓಂ ವಾಸ್ತುಪುರುಷಾಯ ನಮಃ. ಆವಾಹಯಾಮಿ, ಆಸನಂ ಸಮರ್ಪಯಾಮಿ. ನೀರು ವಾಕ್ಯಂ ಸಮರ್ಪಯಾಮಿ. ವಸ್ತ್ರಂ ಸಮರ್ಪಯಾಮಿ. ಅರ್ಶನ ಕುಂಕುಮ.
ಉಡಿಲ ತುಂಬಿದರತಿ ಸಡಗರದಿಂದಲಿ ಪೊಡವಿ ಪರಾಮನ ಮಡದಿಗೆ ಮುದದಲಿ. ಉಡಿಲ ತುಂಬಿದರತಿ ಸಡಗರದಿಂದಲಿ ಅಂಗನೆಯ ವರತಿ ಸಂಭ್ರಮದಿಂದಲೇ ಮಂಗಳಾಂಗಿಗೆ ಜಯವೆನುತ ಪಾಡುತ್ತಲೀ ಅಕ್ಷತೆ ಇಡಿಸುತ್ತ ಲಕ್ಷಣವಂತೆಗೆ ಅರಿಸಿನ ಕುಂಕುಮ ಇಡಿಸಿ ಅಂಗನೆಗೆ ಉಡಿಲ ತುಂಬಿದರತಿ ಸಡಗರದಿಂದಲೀ.
ಈಗ ನೋಡಿ, ಉಡಿ ತುಂಬಿ ಎಲ್ಲ ಆದಮೇಲೆ ಪ್ರಸಾದ ಅಂದರೆ ಪೂಜೆ ಮಾಡಿರುವಂತಹ ಪ್ರಸಾದಗಳನ್ನೆಲ್ಲ ತಗೊಂಡಾದ್ಮೇಲೆ ಈಗ ಗೃಹಪ್ರವೇಶದ ಒಂದು ಮುಹೂರ್ತ ಅಂತ ಇರುತ್ತೆ ಅಲ್ವಾ, ಆ ಟೈಮಿಗೆ ಈಗ ಬಾಗಿಲು ದಾಟುವಂತಹ ಒಂದು ಶಾಸ್ತ್ರ ಇರುತ್ತೆ.
ಧನ ಧಾನ್ಯಾದಿ ಸಮೃದ್ಧಿಂ ಕುರು ಸರ್ವದಾ ಪೂಜಿತೋಸಿ ಮಯಾ ವಾಸ್ತು ಪುಷ್ಪಾದ್ಯೈಃ ಅರ್ಚನೈಃ ಶುಭೈಃ ಪ್ರಸೀದ ದೇವದೇವೇಶ ದೇಹಿ ಮೇ ಗ್ರಹಜಂ ಸುಖಂ ಮಾನದಂಡಂ ಕರಾಬ್ಜೇನ ವಹಂತಂ ಭೂಮಿಶೋಧಕಂ ವಂದೇಹಂ ವಾಸ್ತುಪುರುಷಂ ಶಯಾನಂ ಶಯನೇ ಭಜೆ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಃ ತವ ತೇನ ಮೇ ಸುಫಲಾವಾಪ್ತಿಃ ಭವೇತ್ ಜನ್ಮನಿ ಜನ್ಮನಿ. ವಾಸ್ತುಪುರುಷಾಯ ನಮಃ ಪೂರ್ಣಫಲಂ ಸಮರ್ಪಯಾಮಿ. ವಾಚನ ಕರ್ಮಣ ಶ್ರೀ ನೀರ ಶ್ರೀ ಪರಮೇಶ್ವರ ಪ್ರಿಯತಾಂ ಪ್ರಜಾಪತಿ ಪ್ರಿಯತಾಂ.
ಶುಭದಾರತಿಯನು ಮಾಡುವೆ, ಶುಭ ಕೋರುತನ ಪಾಡುವೆ. ಶುಭದಾರತಿಯನು ಮಾಡುವೆ, ಶುಭ ಕೋರುತನ ಪಾಡುವೆ. ಶುಭವಾಗಲಿ ಎಂದೆಂದು ಹರಸುತ ದಂಪತಿಗಳಿಗೆ.
ನೋಡಿ, ಗೃಹಪ್ರವೇಶ ಎಲ್ಲ ಆದಮೇಲೆ ಮದುಮಗಳಿಗೆ ಅವರ ಅಮ್ಮನ ಮನೆ ಕಡೆಯಿಂದ ಎಲ್ಲ ಉಡುಗೊರೆ ಶಾಸ್ತ್ರ ಎಲ್ಲ ಇರುತ್ತೆ. ಸೊ ಬಂದವರು ಎಲ್ಲ ಉಡುಗೊರೆಯನ್ನು ಹಾಕುವಂಥ ಒಂದು ಪದ್ಧತಿ. ಸೊ ಇದೆಲ್ಲ ಮುಗಿದ ಮೇಲೆ ಹೆಣ್ಣೊಪ್ಸುವಂತಹ ಒಂದು ಶಾಸ್ತ್ರ ಇರುತ್ತೆ. ಹೆಣ್ಣೊಪ್ಸೋದನ್ನು ನಾನು ಇನ್ನೊಂದು ಸಪ್ರೇಟ್ ವೀಡಿಯೋವನ್ನು ಮಾಡಿ ಹಾಕ್ತೀನಿ. ಒಬ್ಬರಿಗೆ ತಮ್ಮ ಮಗಳನ್ನು ಧಾರೆ ಎರೆದು ಕೊಡುವಾಗ ಏನು ಸಂಕಟ ಆಗುತ್ತೆ ಹೇಳುವಂಥದ್ದನ್ನು ನೀವು ತುಂಬ ಚೆನ್ನಾಗಿ, ತುಂಬ ಅರ್ಥಗರ್ಭಿತವಾಗಿ ನೀವು ಆ ವಿಡಿಯೋದಲ್ಲಿ ನೋಡ್ಕೊಳ್ಬೋದು. ಸಪ್ರೇಟಾಗಿ ಅದನ್ನು ಪೋಸ್ಟ್ ಮಾಡ್ತೀನಿ. ಹಾಗೆ ಇದೆಲ್ಲ ಮುಗಿದ ಮೇಲೆ ಬೀಗರು ಉಡುಗೊರೆ ಅಂತ ಕೂಡ ಇರುತ್ತೆ ಫ್ರೆಂಡ್ಸ್. ಸೊ ಅವರು ಹೆಣ್ಣಿನ ಕಡೆ ಬೀಗರಿಗೆ ಉಡುಗೊರೆಯನ್ನು ಕೊಡ್ತಾರೆ, ಹೆಣ್ಣಿನ ಕಡೆಯವರು ಗಂಡಿನ ಕಡೆಗೆ ಉಡುಗೊರೆಯನ್ನು ಕೊಡ್ತಾರೆ. ಆಮೇಲೆ ಹೆಣ್ಣು ಒಪ್ಸುವಂತಹ ಪದ್ಧತಿ ಆಗಲೇ ನಾನು ಹೇಳಿದೆ, ಇದನ್ನು ಸಪ್ರೇಟಾಗಿ ಹಾಕ್ತೀನಿ.
ಪೋಷಿಸುವೆವು ತೋಷದಿಂದ ನಿಮ್ಮ ಕುವರಿಯ, ಪ್ರೀತಿ ಮಮತೆಯಿಂದ ನಮ್ಮ ತರಳೆಯಂದದಿ. ಪೋಷಿಸುವೆವು ತೋಷದಿಂದ ನಿಮ್ಮ ಕುವರಿಯ. ಅರಿಯದವಳು ತರಳೆಯೆಂದು ಮರುಗದಿರಿ ಸಖಿ, ಮಧುರ ವಚನದಿಂದ ನಾವು ತಿಳಿಸಿಕೊಡುವೆವು. ಪೋಷಿಸುವೆವು ತೋಷದಿಂದ ನಿಮ್ಮ ಕುವರಿಯ, ಪ್ರೀತಿ ಮಮತೆಯಿಂದ ನಮ್ಮ ತರಳೆಯಂದದಿ.
ಈಗ ನೋಡಿ, ಹೆಣ್ಣೊಪ್ಸುವಂತಹ ಶಾಸ್ತ್ರ ಎಲ್ಲ ಮುಗಿದ ಮೇಲೆ ಅವರು ಹಾಕ್ಕೊಂಡಿರುವಂತಹ ಬಾಸಿಂಗವನ್ನು ತೆಗೆದು ಅದನ್ನು ಪೂಜೆ ಮಾಡೋದಿರುತ್ತೆ. ಆಮೇಲೆ ಮದುಮಗ ಮತ್ತು ಮದುಮಗಳು ಇಬ್ಬರು ಕಾಯಿ ಕೆರೆಯೋದಿರುತ್ತೆ. ಹಾಗೆ ಅವರ ಅಮ್ಮಂದಿರು ಕೂಡ ಕಾಯಿ ಕೆರೆಯೋ ಶಾಸ್ತ್ರ ಇರುತ್ತೆ. ನೋಡೋಣವಾ.
ಅದೇನೇ ಜೋರ್ ಕರೆತಿಯಪ್ಪು. ಏ ನೀ ಅಜಯ, ನೀ ಜೋರ್ ಕರಿಯಡ ಕಡೆ ನಿನ್ ಕೈಲೇ ಮಾಡಿಸ್ತು. ನೀ ಕಾಯಿ ಕೆರ್ಲಿ ಬತ್ತೋಳಿ ಅಪ್ಪಿ ಹನಿ ಕರ್ಕೊಡೋನ್ಬಿಡ್ತು. ಅದಕ್ಕೆ ನೀ ಸಾವಕಾಶ ಕರೆ.
ಕೆರೆಯೋದೇ ಬೇಡದಲ್ಲಿ ಚಾಕುದಲ್ಲೇ ಎತ್ತು ಬಿಡೋದು ಈಗ.
ಅದೇ ಈ ಕೆರದ ಮೇಲೆ ಮೆಟ್ಕತಿನೇ ಇರ್ತಿಲ್ಲ, ಎಲ್ಲ ಕಟ್ ಮಾಡೋದು ಹೋಗೋದು. ನಾವು ಅಡುಗೆ ಮಾಡಿ ಭಯಂಕರ ಗೊತ್ತು.
ಹೇಳಿ ಹೇಳಿ ಹಂಗೆ. ಹೌದು, ಹಂಗೆ.
ಹಾಗೆ ನಾವು ರಾತ್ರಿ ಊಟ ಎಲ್ಲ ಮುಗಿಸ್ಬಿಟ್ಟು ಅಲ್ಲಿ ಹೊನ್ನಾವರದಲ್ಲೇ ಒಂದು ಹೋಮ್ ಸ್ಟೇನ ಬುಕ್ ಮಾಡಿದರು. ಸೊ ನಾವೆಲ್ಲ ಅಲ್ಲಿ ಸ್ಟೇ ಮಾಡಿದ್ವಿ. ಮತ್ತೇನಂದರೆ ನೆಕ್ಸ್ಟ್ ಡೇ ರಿಸೆಪ್ಷನ್ ಇತ್ತು ಹೊನ್ನಾವರದಲ್ಲಿ, ಅದಕ್ಕೋಸ್ಕರ ನಾವು ನೈಟ್ ಅಲ್ಲೇ ಸ್ಟೇ ಮಾಡಿದ್ವಿ. ಮತ್ತು ಗೃಹಪ್ರವೇಶ ಎಲ್ಲ ನೋಡ್ಕೊಂಡು ಬಂದ್ರಿ ಅಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಯಿತು ಹೇಳೋದನ್ನೆಲ್ಲ ನಿಮಗೆ ಏನನ್ನಿಸ್ತು ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೆಕ್ಸ್ಟ್ ಡೇ ನಾವು ಮಾರ್ನಿಂಗ್ ಬೇಗ ಒಂದು ಸರಿ ರೆಡಿ ಆಗಿಬಿಟ್ಟು ಬ್ರೇಕ್ಫಾಸ್ಟ್ಗೆ ಅಂತ ಹೋಗ್ತಾ ಇದ್ದೀವಿ. ಬಟ್ ಅಲ್ಲೇ ಎದುರುಗಡೆಗೆ ಎಲ್ಲ ಇದು back water, Honnavar back water ಎಲ್ಲ ಇತ್ತಲ್ವ, ಸೊ ಮಕ್ಕಳಲ್ಲಿ ಹೋಗೋಣ ಅಂತ ಹಠ ಮಾಡ್ತಾಯಿದ್ರು. ಬಟ್ ನಮಗೆ ಅಲ್ಲಿ ಹೋಗೋದಕ್ಕೆ ಟೈಮ್ ಸೆಟ್ ಆಗಿಲ್ಲ, ಯಾಕಂದರೆ ನಾವೆಲ್ಲರೂ ಸ್ನಾನ ಮಾಡಿ ಮತ್ತು ರೆಡಿ ಆಗಿಬಿಟ್ಟು ಮತ್ತು ರಿಸೆಪ್ಷನ್ಗೆ ಹೋಗೋದಿತ್ತಲ್ವ. ಸೊ ಇನ್ನೊಂದು ದಿನ ಬ್ಯಾಕ್ ವಾಟರ್ಗೆ ಹೋಗೋಣ ಅಂದ್ಕೊಂಡು ನಾವು ಯೋಚನೆ ಮಾಡಿದ್ವಿ. ಹಾಗೆ ಬೆಳಗ್ಗೆ ಒಂದು ಸಾರಿ ಎಲ್ಲ ಹಾಕ್ಕೊಂಡು ಈಗ ಬಂದಿದ್ದೀವಿ ಫ್ರೆಂಡ್ಸ್. ದೀಪಾ, ಅಜಯ್ ಮತ್ತು ಎಲ್ಲ ಅವರೆಲ್ಲ ಕೂಡ ತುಂಬಾ ಚೆನ್ನಾಗಿ ರೆಡಿಯಾಗಿದ್ದರು. ಮತ್ತು ನಾನು, ನನ್ನ ತಮ್ಮ ಮತ್ತು ವಾಣಿ ಅಂತ ತಮ್ಮನ ಹೆಂಡತಿಯವರು, ಮತ್ತು ಅವರು ಕಲಕ್ಕ ಮತ್ತು ನೇತ್ರಕ್ಕ, ಇಷ್ಟು ಜನ ನಾವೆಲ್ಲ ಒಂದೇ ಇದರಲ್ಲಿ ಕೂತ್ಕೊಂಡಿದ್ದೀವಿ. ಚೆನ್ನಾಗಿ ಹರಟೆ ಹೊಡಿತಾ ಕೂತ್ಕೊಳ್ಬೋದು ಅಂತಂದ್ಬಿಟ್ಟು. ಸೊ ಹಾಗೆ ನೋಡಿ ಇಲ್ಲಿ ದೀಪಾ ಇವರೆಲ್ಲ ಚೆನ್ನಾಗಿ ರೆಡಿ ಹಾಕ್ಕೊಂಡು ಫೋಟೋ ಸೆಷನ್ ಎಲ್ಲ ನಡೀತಾ ಇದೆ. ದೀಪಾ ಅಂತೂ ಸೇಮ್ ಒಂಥರ ಗೊಂಬೆ ಥರನೇ ಕಾಣ್ತಾ ಇದ್ಲು ಅವಳು.
ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಜನರು ಬಂದಿದ್ದರು ರಿಸೆಪ್ಷನ್ಗೆ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಈಗ ದೀಪನ್ ಮದುವೆದು ಈಗಾಗಲೇ ನಾನು ಅಕ್ಷತೆ ಕಲಿಸೋದು ಮತ್ತು ನಾಂದಿ, ಹಳದಿ ಪ್ರೋಗ್ರಾಮು, ಸಂಗೀತ ಪ್ರೋಗ್ರಾಮ್ ಎಲ್ಲ ವೀಡಿಯೋಗಳನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ.
ಈಗ ನೋಡಿ, ಆಮೇಲೆ ನಾನು ಮತ್ತು ತಮ್ಮ, ಅಕ್ಕಂದಿರು ಮತ್ತು ವಾಣಿ ಎಲ್ಲ ನಾವು ಕೂಡ ದೀಪಾ ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೋಗಿದ್ದೀವಿ. ಹಾಗೆ ರಾಜು, ಸುಜಯ್, ಸೃಜನ್ ಎಲ್ಲರೂ ಬಂದಿದ್ದಾರೆ. ಚಿಕ್ಕಪ್ಪ ಚಿಕ್ಕಮ್ಮ ಅವ್ರ ಜೊತೆಗೂ ಆಯಿತು ಅಂತಂದ್ಬಿಟ್ಟು ಚೆನ್ನಾಗಿ ಎಲ್ಲ ಫೋಟೋ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ಊಟ ಮಾಡಿಕೊಂಡು, ಊಟ ಕೂಡ ತುಂಬಾ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ವೆರೈಟಿ ಇತ್ತು.
ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.